ಕೊಪ್ಪಳದಲ್ಲಿ ನಿರಂತರ ಮಳೆಗೆ ಅವಾಂತರಗಳು ಹೆಚ್ಚಾಗ್ತಾ ಇದೆ. ನಿನ್ನೆ ಸುರಿದ ಮಳೆಗೆ ತೊಂಡಿಹಾಳ ಹಳ್ಳ ತುಂಬಿ ಹರಿದಿದ್ದು ರಸ್ತೆ ದಾಟೋಕ್ಕಾಗದೆ ವಿದ್ಯಾರ್ಥಿಗಳು, ವೃದ್ಧರು ಪರದಾಡ್ತಾ ಇದ್ದಾರೆ. ಯಲಬುರ್ಗಾ ತಾಲೂಕಿನ ತೊಂಡಿಹಾಳ ಗ್ರಾಮದಲ್ಲಿರುವ ಹಳ್ಳ ರಸ್ತೆ ಸಂಪರ್ಕ ಸ್ಥಗಿತದ ಹಿನ್ನೆಲೆಯಲ್ಲಿ ನಿಂತಲ್ಲೇ ಈಗ ವೆಹಿಕಲ್ಗಳು ನಿಂತಿವೆ, ಮೂವ್ ಆಗೋಕ್ಕಾಗ್ತಾ ಇಲ್ಲ. ಪ್ರತಿ ಸಾರಿ ಮಳೆಯಾದಾಗಲೂ ಕೂಡ ಇದೇ ಸಮಸ್ಯೆ ಅನುಭವಿಸ್ತೀವಿ ಅಂತ ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ. ಕೊಪ್ಪಳ ಜಿಲ್ಲೆಯಲ್ಲಿ ನಿರಂತರ ಮಳೆಗೆ ಅವಾಂತರಗಳು ಹೆಚ್ಚಾಗ್ತಾ ಇದ್ದು, ನಿನ್ನೆ ಬಂದಂತಹ ಒಂದು ಮಳೆಗೆ ಈ ತೊಂಡಿಹಾಳ ಹಳ್ಳ ಅನ್ನುವಂಥದ್ದು ಸಂಪೂರ್ಣವಾಗಿ ತುಂಬಿದೆ. ಸೊ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡಕ್ಕೆ ಆಗ್ತಾ ಇಲ್ಲ. ರಸ್ತೆ ದಾಟಕ್ಕಾಗದೆ ವಿದ್ಯಾರ್ಥಿಗಳು, ವಯಸ್ಸಾಗಿರೋರು ಅಷ್ಟು ಮಾತ್ರ ಅಲ್ಲ, ಎಲ್ಲರೂ ಕೂಡ ಪರದಾಡ್ತಾ ಇದ್ದಾರೆ. ಯಲಬುರ್ಗಾ ತಾಲೂಕಿನ ತೊಂಡಿಹಾಳ ಗ್ರಾಮದಲ್ಲಿ ಈ ಒಂದು ಹಳ್ಳ ಬರುತ್ತೆ. ರಸ್ತೆ ಸಂಪರ್ಕ ಸ್ಥಗಿತ ಆಗಿರೋದ್ರಿಂದ ಆ ಕಡೆ ವೆಹಿಕಲ್ಗಳು ಅಲ್ಲೇ ಇದೆ, ಈ ಕಡೆ ಭಾಗದಲ್ಲಿರೋ ನಿಂತ್ಕೊಂಡಿರೋ ವೆಹಿಕಲ್ಗಳು ಇಲ್ಲೇ ಇದ್ದಾವೆ. ಹರಸಾಹಸ ಪಟ್ಟು ಮತ್ತೆ ಇನ್ನೊಂದು ಅವಾಂತರ ಆಗೋದು ಬೇಡ ಅಂತ ಎಲ್ಲರೂ ಕೂಡ ಅಲ್ಲಲ್ಲೇ ಸ್ಟಕ್ ಆಗಿದ್ದಾರೆ. ಬಟ್ ಜನ ಇದಕ್ಕೊಂದು ಬೇರೆ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡಿ, ಪ್ರತಿ ವರ್ಷ ಮಳೆ ಆದಾಗಲೂ ಇದೇ ಹಣೆ ಬರ ನಮ್ಮದು, ಸಮಸ್ಯೆ ಆಗುತ್ತೆ, ಮಳೆಗಾಲ ಯಾಕಾದ್ರೂ ಬರುತ್ತೋ ಅಂತ ಅನ್ಸ್ಬಿಡುತ್ತೆ, ಹಾಗಾಗಿ ಪರ್ಯಾಯ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ.
ಅದು ಶಾಲೆ ಹುಡ್ರು ಉಪವಾಸ ಇರ್ಬೇಕಾಕತಿ, ಸತ್ತು ಹೋಕ್ಕವು. ಇದೊಂದು ಫೋನ್ ಮಾಡ್ಸಂತೇಳಿ ಯಾರು ಹ್ಞೂ ಮಾಡ್ತೇನೆ, ಏನು ಮಾಡ್ತೇನೆ ಅಂದ್ರೆ ಏನು ಹಾಗ ಬಾಯ್ ಬಾಯ್ ಮಾಡಿದ್ರೆ ಒಂದು ಎಲ್ಲ ಒಬ್ಬ ಎಷ್ಟು ಈಗ ಪಾಪ ಮಕ್ಕಳ ಏನು ಮಾಡ್ಬೇಕು? ಅಲ್ಲಿ ಒಂದು ಶಾಲೆ ಆತು, ಏನು ಇವೆಲ್ಲ?
ಈ ಹುಡ್ರೆಲ್ಲ ಹೈಸ್ಕೂಲ್ ಇದನ್ನ ಹಳ್ಳ ದಾಟೆ ಹೋಗ್ಬೇಕನ್ರಿ?
ಹಾಂ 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 ಏನು
ಹಳ್ಳ ದಾಟೆ ಹೋದಾರ.
ಹ್ಞೂ.
ಕೂಳ ನೀರು? ಹಾಂ ಹಾಂ ಮಕ್ಕಳು ಬಸ್ ಸಾಯ್ಬೇಕ ಇಲ್ಲಿ ಶಾಲ್ಯಾಗ?
ಈಗ ಎಲ್ಲ ಹೈಸ್ಕೂಲ್ ಹುಡ್ರು ಈಗ ಹೋಗಿಲ್ಲ ಅಲ್ಲ, ಹೈಸ್ಕೂಲ್ ಹುಡ್ರು ಇನ್ನೂ ಹೋಗಿಲ್ಲ ಊರಾಕ, ಇಲ್ಲೇ ಇದ್ದವು.
ಹಾಂ ಎಲ್ಲಿಲ್ಲಪ್ಪ ಮರ.
ಏ, ಇಲ್ಲೇ ಅದಾರ.
2 ವರ್ಷ ಆತು. ಶಾಲೆ ಹುಡ್ರು ಉಪವಾಸ ಇರ್ಬೇಕಾಕತಿ, ಸತ್ತು ಹೋಕ್ಕವು. ಇದೊಂದು ಫೋನ್ ಮಾಡ್ಸಂತೇಳಿ ಯಾರು ಹ್ಞೂ ಮಾಡ್ತೇನೆ, ಏನು ಮಾಡ್ತೇನೆ ಅಂದ್ರೆ ಏನು ಹಾಗ ಬಾಯ್ ಬಾಯ್ ಮಾಡಿದ್ರೆ ಒಂದು ಎಲ್ಲ ಒಬ್ಬ ಎಷ್ಟು ಈಗ ಪಾಪ ಮಕ್ಕಳ ಏನು ಮಾಡ್ಬೇಕು? ಅಲ್ಲಿ ಒಂದು ಶಾಲೆ ಆತು, ಏನು ಇವೆಲ್ಲ?
ಈ ಹುಡ್ರೆಲ್ಲ ಹೈಸ್ಕೂಲ್ ಇದನ್ನ ಹಳ್ಳ ದಾಟೆ ಹೋಗ್ಬೇಕನ್ರಿ?
ಹಾಂ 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 ಏನು
ಹಳ್ಳ ದಾಟೆ ಹೋದಾರ.
ಹ್ಞೂ.
ಕೂಳ ನೀರು? ಹಾಂ ಹಾಂ ಮಕ್ಕಳು ಬಸ್ ಸಾಯ್ಬೇಕ ಇಲ್ಲಿ ಶಾಲ್ಯಾಗ?
ಈಗ ಎಲ್ಲ ಹೈಸ್ಕೂಲ್ ಹುಡ್ರು ಈಗ ಹೋಗಿಲ್ಲ ಅಲ್ಲ, ಹೈಸ್ಕೂಲ್ ಹುಡ್ರು ಇನ್ನೂ ಹೋಗಿಲ್ಲ ಊರಾಕ, ಇಲ್ಲೇ ಇದ್ದವು.
ಹಾಂ ಎಲ್ಲಿಲ್ಲಪ್ಪ ಮರ.
ಏ, ಇಲ್ಲೇ ಅದಾರ.
2 ವರ್ಷ ಆತು. ಶಾಲೆ ಹುಡ್ರು ಉಪವಾಸ ಇರ್ಬೇಕಾಕತಿ, ಸತ್ತು ಹೋಕ್ಕವು. ಇದೊಂದು ಫೋನ್ ಮಾಡ್ಸಂತೇಳಿ ಯಾರು ಹ್ಞೂ ಮಾಡ್ತೇನೆ, ಏನು ಮಾಡ್ತೇನೆ ಅಂದ್ರೆ ಏನು ಹಾಗ ಬಾಯ್ ಬಾಯ್ ಮಾಡಿದ್ರೆ ಒಂದು ಎಲ್ಲ ಒಬ್ಬ ಎಷ್ಟು ಈಗ ಪಾಪ ಮಕ್ಕಳ ಏನು ಮಾಡ್ಬೇಕು? ಅಲ್ಲಿ ಒಂದು ಶಾಲೆ ಆತು, ಏನು ಇವೆಲ್ಲ?